ಸ್ನೇಹಿತರೆ, Olympics 2024 ಶುರುವಾಗಿ ಸರಿಸುಮಾರು 15 ದಿನ ಕಳೆದಿದೆ. ಈಗ ಪ್ಯಾರಿಸ್ನಲ್ಲಂತೂ ಸಂಭ್ರಮ ಮನೆ ಮಾಡಿದೆ. ಹಲವಾರು ಕ್ರೀಡೆಗಳು ಒಂದೇ ಕಡೆ ನಡೆಸುವಂತಹ Olympics ವಿಶ್ವವೇ ಸಂಭ್ರಮಿಸುವಂತಹ ಆಟಗಳ ಹಬ್ಬ ಅಂದ್ರೆ ತಪ್ಪಾಗಲಾರದು. ಅಂದಹಾಗೆ 4 ವರ್ಷಗಳಿಗೆ ಒಮ್ಮೆ ಬರುವಂತಹ ಈ Olympics ಕ್ರೀಡಾಕೂಟವನ್ನ ನಾವೆಲ್ಲ ಸಂಭ್ರಮಿಸ್ತೇವೆ. ಆದರೆ ಇದಕ್ಕೆ ಶತಶತಮಾನಗಳ ಇತಿಹಾಸ ಇದೆ ಎಂಬುದು ಗೊತ್ತಿದೆಯಾ? ಇದರ ಹುಟ್ಟಿನ ಹಿಂದೆ ಪ್ರೀತಿಯ ಗುಟ್ಟಿದೆ ಅಂದ್ರೆ ನಂಬ್ತೀರಾ? ಒಲಿಂಪಿಕ್ ಹುಟ್ಟಿನ ಕುತೂಹಲದ ರಹಸ್ಯವನ್ನ ನಾವಿಂದು ತಿಳಿದುಕೊಳ್ಳೋಣ ಬನ್ನಿ. Olympics game ಹುಟ್ಟಿನ ಜಾಡು ಹಿಡಿದು ಹೊರಟ್ರೆ ಬಹುಶಃ 3000 ವರ್ಷಗಳ ಹಿಂದಕ್ಕೆ ಪ್ರಾಚೀನ ಗ್ರೀಕ್ನ ಪೊಲೋಪೊನಿಸ್ಗೆ ಹೋಗಿ ನಿಲ್ಲುತ್ತೇವೆ ನಾವು. ಯಾಕಂದ್ರೆ Olympics ಹುಟ್ಟಿದ್ದು ಇಲ್ಲಿ ಎಂದು ಕೆಲವು ದಾಖಲೆಗಳು ಹೇಳುತ್ತವೆ. ಆರಂಭದಲ್ಲಿ ಒಲಿಂಪಿಯಾದಲ್ಲಿ 4 ವರ್ಷಗಳಿಗೊಮ್ಮೆ ಕ್ರೀಡಾ ಸ್ಪರ್ಧೆಗಳನ್ನು ನಡೆಸಲಾಗ್ತಾ ಇತ್ತು. ಮುಂದೆ ಇದೇ Olympics games ಆಯಿತು. ಸುಮಾರು ಕ್ರಿಸ್ತಪೂರ್ವ 776ರಲ್ಲಿ ಗ್ರೀಸ್ನ ಒಲಿಂಪಿಯಾದಲ್ಲಿ ಮೊದಲ ಬಾರಿಗೆ ಒಲಿಂಪಿಕ್ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. 4 ವರ್ಷಗಳಿಗೊಮ್ಮೆ ನಡೀತಾ ಇದ್ದಂತಹ ಪ್ರಾಚೀನ ಗೇಮ್ಸ್ ಆವೃತ್ತಿಗಳನ್ನು ಕ್ರಿಸ್ತಶಕ 4ನೇ ಶತಮಾನದವರೆಗೆ ಒಲಿಂಪಿಯಾಡ್ ಎಂದು ಕರೆಯಲಾಗುತ್ತಿತ್ತು. ಬಹಳ ಕಾಲ ಇದೇ ಹೆಸರಲ್ಲಿ ಗೇಮ್ಸ್ ಮುಂದುವರೆದಿತ್ತು. ಬಳಿಕ ಚಕ್ರವರ್ತಿ ಥಿಯೋಡಾಸಿಸ್ ಎಲ್ಲಾ ಹಬ್ಬಗಳ ಸಹಿತ Olympics ಅನ್ನ ಕೂಡ ನಿಷೇಧಿಸಿದ್ರು. ಹಾಗೆ ನಿಲುಗಡೆಯಾಗಿದ್ದಂತಹ ಸಾಂಪ್ರದಾಯಿಕ ಅಥ್ಲೆಟಿಕ್ಸ್ ಕ್ರೀಡಾಕೂಟ 1500 ವರ್ಷಗಳ ಬಳಿಕ ಮತ್ತೆ ಆರಂಭವಾಯಿತು. 1894ರಲ್ಲಿ ಫ್ರಾನ್ಸ್ನ ಪಿಯರೆ ಡಿ ಕ್ಯೂಬರ್ತಿನ್ ಎಂಬುವರು ಅಂತಾರಾಷ್ಟ್ರೀಯ Olympics ಸಮಿತಿಯನ್ನ ಹುಟ್ಟುಹಾಕಿದ್ರು. ಹೀಗಾಗಿ ಗ್ರೀಸ್ನ ರಾಜಧಾನಿ ಅಥೆನ್ಸ್ನಲ್ಲಿ 1896ರಲ್ಲಿ ಬೇಸಿಗೆ ಒಲಿಂಪಿಕ್ಸ್ನ ಕ್ರೀಡಾಕೂಟ ಆಯೋಜಿಸಲಾಯಿತು. ಇದು ಮೊದಲ ಆಧುನಿಕ Olympics ಕ್ರೀಡಾಕೂಟವಾಗಿದೆ. ಇಲ್ಲಿಂದ ಬಿಳಿ ಬಣ್ಣದ Olympics ಧ್ವಜದಲ್ಲಿ 5 ವರ್ತುಲಗಳು ಒಂದಕ್ಕೊಂದು ಹೆಣೆದುಕೊಂಡಿರುತ್ತವೆ. 5 ವರ್ತುಲಗಳು ಕೆಂಪು, ನೀಲಿ, ಹಸಿರು, ಹಳದಿ ಹಾಗೂ ಕಪ್ಪು ವರ್ಣಗಳಿಂದ ಕೂಡಿರುವಂತಹ ಧ್ವಜವನ್ನು ಬಳಸಲಾಗುತ್ತೆ. ಮೊದಲ ಆಧುನಿಕ ಅಥೆನ್ಸ್ ಒಲಿಂಪಿಕ್ಸ್ನಲ್ಲಿ ಭಾರತ ಪಾಲ್ಗೊಂಡಿರಲಿಲ್ಲ. ಭಾರತ ಮೊದಲು ಪಾಲ್ಗೊಂಡಿದ್ದು 1900ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ. ಅಂದು ನಾರ್ಮನ್ ಪಿಚರ್ಡ್ ಮೊದಲ ಬಾರಿಗೆ ಭಾರತವನ್ನ ಒಲಿಂಪಿಕ್ಸ್ನಲ್ಲಿ ಪ್ರತಿನಿಧಿಸಿದ್ರು. ಈ ವೇಳೆ 200 ಮೀಟರ್ ಓಟದಲ್ಲಿ ಪಿಚರ್ಡ್ ಗೆದ್ದಂತಹ ಬೆಳ್ಳಿ ಪದಕ ಭಾರತಕ್ಕೆ ಲಭಿಸಿದಂತಹ ಚೊಚ್ಚಲ Olympics ಪದಕವಾಗಿತ್ತು. ಆಗಿಂದ ಇಲ್ಲಿಯ ತನಕ ಭಾರತ Olympics ಕ್ರೀಡೆಯಲ್ಲಿ ಭಾಗವಹಿಸುತ್ತಲೇ ಇದೆ. ಪದಕಕ್ಕಾಗಿ ಸೆಣಸಾಟವನ್ನ ನಡೆಸುತ್ತಲೇ ಇದೆ. ಧನ್ಯವಾದಗಳು.